Hello friends, welcome back to my YouTube channel. So ಈ ವಿಡಿಯೋದಲ್ಲಿ ಪಾಪುಗೆ ಮುಡಿ ಕೊಡ್ಸೋಕ್ಕೆ ಹೋಗಿದ್ವಲ್ಲ ದೇವಸ್ಥಾನಕ್ಕೆ. ಅಂದರೆ ಫಸ್ಟ್ ಮುಡಿ ಅಂದರೆ ನಮ್ಮ ಹಸ್ಬೆಂಡ್ ಮನೆ ದೇವ್ರಿಗೆ ಕೊಟ್ಟಿದ್ವಿ, ಅಂದರೆ ನಮ್ಮ ಮನೆ ದೇವ್ರಿಗೆ. ಈಗ ಎರಡನೇ ಮುಡಿ ಕೊಡ್ತಾ ಇರೋದು ಇದು ಅಪ್ಪನ ಮನೆ ದೇವ್ರಿಗೆ ಕೊಡ್ತಾ ಇರೋದು, ಅಂದರೆ ನಮ್ಮ ಅಪ್ಪನ ಮನೆ ದೇವ್ರಿಗೆ. ಸೊ ಮಲ್ಲೇಶ್ವರ ಅಂತ ಹೇಳ್ಬಿಟ್ಟು ಇದು ಬನ್ನೂರ ಹತ್ರ ಬರುತ್ತೆ. ಸೊ ಫುಲ್ ವ್ಲಾಗ್ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮಾರ್ನಿಂಗೇ ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನನ ರೀಚ್ ಆಗಿದ್ದೀವಿ. ಬೇಗನೆ ಬಂದಿದ್ದೀವಿ, ಯಾಕಂತ ಹೇಳಿದ್ರೆ ಇಲ್ಲಿ ಬೆಟ್ಟನ ಹತ್ತಬೇಕು, ಅದಕ್ಕೋಸ್ಕರ ಬಿಸಿಲು ಬಂದುಬಿಟ್ರೆ ಬೆಟ್ಟ ಹತ್ತಕ್ಕಾಗಲ್ಲ ಅಂತ ಬೆಳಿಗ್ಗೆ ಬೇಗನೆ ಬಂದು ನಾವು ಏಳು ಗಂಟೆ ಏಳುವರೆ ಅಷ್ಟೆಲ್ಲ ರೀಚ್ ಆಗಿ ಇವಾಗ ಸ್ಟೆಪ್ಸ್ನ ಹತ್ತುತ್ತಾ ಇದ್ದೀವಿ. ಚರಿ ಐನೂರ ಎಂಬತ್ತು ಸ್ಟೆಪ್ಸ್ನ ಅವನು ಒಬ್ಬನೇ ಹತ್ತಿದ್ದಾನೆ. ಸೊ ನನ್ನ ಎಲ್ಲೂ ಕುತ್ಕೊಳ್ಳೋಕೆ ಬಿಟ್ಟಿಲ್ಲ, ಅವನು ಕುತ್ಕೊಂಡಿಲ್ಲ. ಸೊ ಕೆಳಗಡೆಯಿಂದ ಮೇಲ್ಗಡೆ ದೇವಸ್ಥಾನದವರೆಗೂ ಕೂಡ ಅವನೇ ಹತ್ತಿದ್ದಾನೆ, ನಾವೆಲ್ಲೂ ಎತ್ಕೊಂಡಿಲ್ಲ ಅವನ್ನ. ಸೊ ಅವನೊಬ್ಬನೇ ಐನೂರ ಎಂಬತ್ತು ಸ್ಟೆಪ್ಸ್ನ ಹತ್ತಿದ್ದಾನೆ. ಸೊ ನಮಗಂತೂ ಫುಲ್ ಖುಷಿ ಆಯಿತು. ಅಲ್ಲೆಲ್ಲ ನೋಡ್ಬಿಟ್ಟು ಅವ್ರನ್ನ ಮಾತಾಡ್ಸ್ತಾ ಇದ್ರು. ಇವಾಗ ನಾವು ಮೇಲ್ಗಡೆ ರೀಚ್ ಆಗಿದ್ದೀವಿ ದೇವಸ್ಥಾನಕ್ಕೆ. ಲಾಸ್ಟ್ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಮೆರವಣಿಗೆನ ಇಟ್ಕೊಂಡಿದ್ರು. ಇದು ಬೆಟ್ಟದ ಮೇಲೆ ಇರೋಂತಹ ದೇವಸ್ಥಾನ, ಇದಕ್ಕೆ ವೆಹಿಕಲ್ಸ್ ಏನೂ ಹೋಗೋದಿಲ್ಲ, ಸ್ಟೆಪ್ಸ್ ಹತ್ಕೊಂಡೇ ಬರಬೇಕು. ಸೊ ನಾನು ಪಾಪು ಮತ್ತು ಕಾರ್ತಿ ನಿಧಾನಕ್ಕೆ ಬಂದ್ವಿ, ಅಂದರೆ ಚರಿ ಇದ್ನಲ್ಲ ಅದಕ್ಕೋಸ್ಕರ ನಿಧಾನಕ್ಕೆ ಬಂದ್ವಿ. ಕಾವ್ಯ, ತೇಜ, ನಮ್ಮ ಅತ್ತೆ ಮಾವ ಎಲ್ಲ ಬೇಗ ಬಂದಿದ್ರು. ಸೊ ಇಲ್ಲಿ ಬಂದಮೇಲೆ ನಾವು ರಸಾಯನ ಮಾಡಿ ಪೂಜೆ ಮಾಡಿಸ್ಬೇಕಾಗತ್ತೆ. ಮೇಲ್ಗಡೆನೆ ಬಂದು ಮನೆಯಿಂದ ಮಾಡ್ಕೊಬರೋ ಆಗಿಲ್ಲ. ಸೊ ಮೇಲ್ಗಡೆ ದೇವಸ್ಥಾನಕ್ಕೆ ಬಂದು ರಸಾಯನನ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಬಂದು ರೆಡಿ ಮಾಡ್ಕೋತಾ ಇದ್ವಿ. ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಪೂಜೆನೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ದೇವ್ರದೆಲ್ಲ ಮೆರವಣಿಗೆ ಇತ್ತು.
ಪೂಜೆ ಮಾಡ್ಸಮ ದೀಪ ಆರತಿ ಮಾಡೋದಾ? ಪೂಜೆ ಮಾಡ್ಸಮ ದೀಪ ಆರತಿನಾ? ಕಾಯಿ ಆಚೆ ಹೊಡ್ಕೊ ಬರ್ಬೇಕಾ? ಇಲ್ಲಿ ಹೊಡಿತಾರೆ ನೋಡಿ.
ಪತ್ರ ತಂದು ಕೊಡ ಬಿಲ್ಭದ್ರ. ನಡ್ರಿ, ಹಂಗೆ ನಡ್ರಿ, ಹೊಸಿ ಮುಂದಕ್ಕ ಸೈಡ್ ಬಿಡಿ ಹೊಸಿ. ಕೊಡ ಕೊಡ.
ಮುಂದೆ ಹೋಗಿ, ತೀರ್ಥ ಹಾಕೋದು ಮುಂದೆ ಕೊಡ್ತಾರೆ ಹೋಗಿ.
ಹೂವ ಕಾರ್ಗೆ ಹೂವ.
ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಪೂಜೆ ಎಲ್ಲ ಆಯಿತು. ಇವಾಗ ನಾವು ಮಾಡಿರೋಂತಹ ರಸಾಯನನ ಎಲ್ರಿಗೂ ಹಂಚ್ತಾ ಇದ್ದೀವಿ. ಇದೇ ರೀತಿ ಪ್ರತಿಯೊಬ್ಬರು ಇಲ್ಲಿ ಬಂದಿರೋರೆಲ್ಲರೂ ಕೂಡ ರಸಾಯನ ಮಾಡಿ ಪೂಜೆ ಮಾಡಿಸ್ತಾರೆ. ಸೊ ಎಲ್ಲರೂ ಕೂಡ ಮಾಡಿರೋದನ್ನ ಎಲ್ಲರಿಗೂ ಹಂಚ್ತಾರೆ ಪೂಜೆ ಆದಮೇಲೆ. ಅಂದರೆ ಪೂಜೆ ಆಗೋವರೆಗೂ ನಾವು ಯಾರೂ ತಿಂಡಿನ ತಿಂದಿರೋದಿಲ್ಲ ಅಲ್ವಾ. ಇಲ್ಲಿ ಪೂಜೆ ಆದಮೇಲೆ ಕೊಡುವಂತಹ ಬಾಳೆಹಣ್ಣು ರಸಾಯನನ ತಿಂದೇ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಸೊ ಎಲ್ಲರೂ ಅಂದರೆ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ಇವಾಗ ನಮ್ಮದು ಪೂಜೆ ಎಲ್ಲ ಆಯಿತು. ಇವಾಗ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ಅದಾದ ನಂತರ ದೀಪ ಕೂಡ ಹಚ್ತೀವಿ. ಅಂದರೆ ಇದು ದೇವಸ್ಥಾನಕ್ಕೆ ಬಂದಮೇಲೆ ಪೂಜೆ ಎಲ್ಲ ಆದಮೇಲೆ ದೀಪನ ಹಚ್ತೀವಿ. ಸೊ ಇದಾದ ನಂತರ ಈಡ್ಗಾಯಿನೂ ಕೂಡ ಹೊಡಿಬೇಕಾಗುತ್ತೆ. ಸೊ ಕಾರ್ತಿ ಈಡ್ಗಾಯಿನ ಹೊಡಿತಾ ಇದ್ದಾರೆ. ಸೊ ನಮ್ಮದೆಲ್ಲ ಪೂಜೆ ಆಯ್ತಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಆ ದೇವ್ರದ್ದು ಮೆರವಣಿಗೆ ಮಾಡ್ತಾ ಇದ್ರಲ್ಲ, ಸೊ ಅದನ್ನು ನೋಡ್ತಾ ಇದ್ವಿ. ದೇವ್ರಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂದರೆ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು.
ಮುಟ್ಸಿ ಮುಟ್ಸಿ ಅವನ್ನ ಮುಟ್ಸಿ. ಬಾಯ್.
ಚರಿ ಇಲ್ಲಿ ದೇವ್ರ ಮುಟ್ಟು ನಮಸ್ಕಾರ ಮಾಡು ಅಂತಂದರೆ ನಮಸ್ಕಾರ ಮಾಡಿಬಿಟ್ಟು ದೇವ್ರಿಗೆ ಬಾಯ್ ಮಾಡ್ತಾಯಿದ್ದ. ಸೊ ಅದಾದಮೇಲೆ ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು, ಪ್ರಸಾದನೂ ಕೂಡ ಈಸ್ಕೊಂಡ್ವಿ. ಇಲ್ಲಿ ತೇಜ ದೀಪ ಹಚ್ತಾ ಇದ್ದಾಳೆ. ದೀಪ ಎಲ್ಲ ಹಚ್ಚಿ ಇವಾಗ ಪ್ರಸಾದ ತಿಂತಾ ಇದ್ದೀವಿ. ದೇವ್ರನ್ನ ಇನ್ನೊಂದು ಸಲ ನೋಡೋಣ ಅಂತ ಅನ್ನಿಸ್ತು, ಹಾಗಾಗಿ ದೇವಸ್ಥಾನದ ಒಳಗಡೆ ಇಟ್ಟಿದ್ರು. ಸೊ ದೇವ್ರನ್ನ ನೋಡ್ ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಬಂದಿದ್ದೀನಿ. ಸೊ ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗಡೆ ಇಟ್ಟಿದ್ರು. ಜನ ಫುಲ್ ಕ್ರೌಡ್ ಆಗ್ತಾರೆ ಒಳಗಡೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಮತ್ತೆ ಹೊರಗಡೆ ತಂದು ಇಟ್ಟಿದ್ದಾರೆ. ಸೊ ನೋಡೋರು ಸ್ವಲ್ಪ ಸ್ಪೇಸ್ ಇರಲಿ ಅಂತ ಹೇಳ್ಬಿಟ್ಟು ಒಳಗಡೆ ಚಿಕ್ಕದಾಗಿದೆ, ಹಾಗಾಗಿ ಪೂಜೆ ಮಾಡೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದರೆ ಮೆರವಣಿಗೆ ಮಾಡಿದಂತಹ ದೇವ್ರನ್ನ ಹೊರಗಡೆ ತಂದಿಟ್ಟಿದ್ದಾರೆ. ಇವಾಗ ಈಡ್ಗಾಯಿನ ಹೊಡಿತಾ ಇದ್ದಾರೆ ಕಾರ್ತಿ. ಸೊ ಈ ದೇವಸ್ಥಾನ ಬ ಸ್ಟೆಪ್ಸ್ ಹತ್ಕೊಂಡು ಬರೋದೇ ಒಂಥರ ಏನೋ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಇಲ್ಲಿಗೆ ಯಾವುದೇ ತರಹದ ವೆಹಿಕಲ್ಸ್ ಬರೋದಿಲ್ಲ. ಅವಾಗೆಲ್ಲ ನಮ್ಮ ತಾತ ಅವರೆಲ್ಲ ಫುಲ್ ಫ್ಯಾಮಿಲಿ ನಾವೆಲ್ಲ ಒಟ್ಟಿಗೆ ಬರ್ತಾಯಿದ್ವಿ ಅವಾಗ. ಅಂದರೆ ನಮ್ಮ ತಾತನ ಫ್ಯಾಮಿಲಿ, ಅವ್ರ ಅಣ್ಣನ ಫ್ಯಾಮಿಲಿ, ಹಾಗೇನೆ ಆ ಥರ ಅವರ ರಿಲೇಷನ್ಸ್, ಅಂದರೆ ನಮ್ಮ ರಿಲೇಷನ್ಸ್ ಯಾರಿದ್ದಾರೆ ಅವರೆಲ್ಲ ಫುಲ್ ಒಟ್ಟಿಗೆ ಬಂದು ಒಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ. ಇವಾಗ ಅವ್ರವ್ರ ಫ್ಯಾಮಿಲಿ ಅವ್ರವ್ರು ಯಾವಾಗ ಇಷ್ಟ ಆಗುತ್ತೆ ಆ ಸೋಮವಾರ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಸ್ಟೆಪ್ಸ್ಗೆಲ್ಲ ಅರ್ಶಿನ ಕುಂಕುಮ ಹಾಕೋರು ಹಾಕ್ತಾ ಇರ್ತಾರೆ, ಹರಕೆ ಮಾಡ್ಕೊಂಡಿರೋರು. ಸೊ ಇಳಿಬೇಕಾದ್ರೆ ಎಲ್ಲರೂ ಫುಲ್ ಫಾಸ್ಟಾಗಿ ಹೋಗ್ಬಿಟ್ರು. ಚರಿನ ಇಳಿಯೋಕೆ ಬಿಡಲಿಲ್ಲ ನಾವು ಸ್ಟೆಪ್ಸ್ನ, ಯಾಕಂದರೆ ಡೌನ್ ಇರೋದ್ರಿಂದ ಸ್ವಲ್ಪ ಸ್ಲಿಪ್ ಆದ್ರೂ ಕೂಡ ಸುಮ್ಮನೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಕಾರ್ತಿ ಎತ್ಕೊಂಡು ಬಂದರು. ಇವಾಗ ನಾವು ಕೆಳಗಡೆ ರೀಚ್ ಆಗಿದ್ದೀವಿ. ನಾವು ಕೂಡ ಪ್ರಸಾದನ ಮಾಡಿಸಿದ್ವಿ. ಅಂದರೆ ಪಾಪುಗೆ ಮುಡಿ ಕೊಡಿಸ್ಬೇಕಾದ್ರೆ ಪ್ರಸಾದ ಕೊಡ್ತೀವಿ ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಪ್ರಸಾದನ ಮಾಡಿಸಿದ್ದೀವಿ. ಇವಾಗ ಪ್ರಸಾದನ ಕೊಡ್ತಾ ಇದ್ದೀವಿ. ಫಸ್ಟು ಚರಿ ಕೈಲಿ ಕೊಡಿಸಿದ್ವಿ. ಸೊ ಅದಾದಮೇಲೆ ತೇಜ ಸ್ವಲ್ಪ ಕೊಟ್ಟರು, ಆಮೇಲೆ ಕಾರ್ತಿ, ಹೀಗೇ ಎಲ್ಲರಿಗೂ ಕೂಡ ಪ್ರಸಾದನ ಹಂಚ್ತಾ ಇದ್ದೀವಿ. ನಾವು ಆಲ್ರೆಡಿ ಮೇಲ್ಗಡೆ ಕೊಟ್ಟಿದ್ದಂತಹ ಪ್ರಸಾದನ ತಿಂದಿದ್ವಿ. ಮೇಲ್ಗಡೆಯಿಂದ ಕೆಳಗಡೆ ಇಳ್ಕೊಂಡು ಬರೋಷ್ಟರಲ್ಲಿ ಎಲ್ಲ ಫುಲ್ ಕರ್ಗೋಗ್ಬಿಟ್ಟಿತ್ತು ತಿಂದಿದ್ದೆಲ್ಲ.
ಹಾಗಾಗಿ ಫಸ್ಟು ಜನಗಳಿಗೆ ಕೊಟ್ಬಿಟ್ಟು ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗೆಲ್ಲ ಕೂಡ ಪ್ರಸಾದನ ಹಂಚ್ತಾ ಇದ್ದೀವಿ. ಸ್ಟೆಪ್ಸ್ ಇಳ್ಕೊಂಡು ಬರೋಷ್ಟ್ರಲ್ಲೇ ಫುಲ್ ಸುಸ್ತಾಗ್ಬಿಟ್ಟಿರುತ್ತೆ. ಎಲ್ಲರೂ ಕೂಡ ಯಾರೂ ತಿಂಡಿ ಮಾಡಿರೋದಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ತಿಂಡಿ ಮಾಡ್ತಾರೆ ಆಲ್ಮೋಸ್ಟು. ಸೊ ಕೆಳಗಡೆ ಬಂದ ತಕ್ಷಣ ಹೊಟ್ಟೆ ಹಶ್ವಾಗಿರುತ್ತೆ. ಸೊ ಹಾಗಾಗಿ ನಾವು ಪ್ರಸಾದ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಮ್ಮ ಕೈಲಾದಷ್ಟು ಪ್ರಸಾದ ಮಾಡಿಸಿದ್ದೀವಿ. ಯಾವಾಗಲೂ ಯೂಶ್ವಲಿ ಅಲ್ಲಿ ಅಂದರೆ ಗ್ರ್ಯಾಂಡಾಗಿ ಊಟ ಎಲ್ಲ ಹಾಕ್ತಾಯಿದ್ರು, ಬಟ್ ಏನೋ ಗೊತ್ತಿಲ್ಲ ಲಾಸ್ಟ್ ಇಯರಿಂದ ಆ ಥರ ಮಾಡ್ತಾ ಇಲ್ವಂತೆ, ಊಟ ಎಲ್ಲ ಹಾಕ್ತಾ ಇಲ್ವಂತೆ. ಸೊ ಅದಾದ ನಂತರ ಇಲ್ಲಿ ಹೊನ್ನಾದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಕೂಡ ನಮ್ಮ ಮನೆ ದೇವರೇ. ಮೂರು ದೇವರಿದ್ದಾರೆ, ಒಂದು ಮಲ್ಲೇಶ್ವರ, ಇನ್ನೊಂದು ಹೊನ್ನಾದೇವಿ, ಇನ್ನೊಂದು ಉಚ್ಚಮ್ಮ ಅಂತ ಹೇಳ್ಬಿಟ್ಟು. ಒಂದು ಗಂಡು ದೇವ್ರು, ಎರಡು ಹೆಣ್ಣು ದೇವರು. ಫಸ್ಟು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಹೊನ್ನಾದೇವಿ ದೇವಸ್ಥಾನಕ್ಕೆ ಬರಬೇಕು. ಇಲ್ಲೂ ಕೂಡ ಬಂದು ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆ ಮಾಡಿಸಿ ಮಡ್ಲಕ್ಕಿ ಕೊಡೋರೆಲ್ಲ ಕೊಡ್ತಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಕೊಟ್ಟಿದ್ವಿ, ಸೊ ಈ ಸಲ ಏನು ಕೊಡಲಿಲ್ಲ. ಸೊ ಹಾಗೆ ದೀಪ ಆರತಿ ಮಾಡಿಬಿಟ್ಟು ಇವಾಗ ಇಲ್ಲೂ ಕೂಡ ಪ್ರಸಾದನ ಕೊಡ್ತಾಯಿದ್ರು. ಇಲ್ಲಂತೂ ವರ್ಷ ವರ್ಷ ಕೊಡ್ತಾ ಇರ್ತಾರೆ, ಕಡೆ ಸೋಮವಾರ ಆ ಥರ ಕೊಡ್ತಾ ಇರ್ತಾರೆ ಪ್ರಸಾದ ಎಲ್ಲನೂ ಕೂಡ. ಇವಾಗ ಇಲ್ಲೂ ಕೂಡ ದೀಪ ಹಚ್ಕೊಂಡು ಆರತಿ ಮಾಡ್ತಾ ಇದ್ದೀವಿ. ಸೊ ಮಲ್ಲೇಶ್ವರ ದೇವಸ್ಥಾನಕ್ಕೆ ಯಾರ್ಯಾರು ಬಂದಿರ್ತಾರೆ ಅವರೆಲ್ಲರೂ ಕೂಡ ಈ ದೇವಸ್ಥಾನಕ್ಕೆ ಬಂದೇ ಬರ್ತಾರೆ ಕಂಪಲ್ಸರಿ. ಯಾಕಂದರೆ ಅದು ಗಂಡು ದೇವ್ರು ಇರೋರಿಗೆ ಇದು ಹೆಣ್ಣು ದೇವ್ರು ಹಾಗೇ ಆಗಿರುತ್ತೆ ಫ್ಯಾಮ್ಲಿಯವ್ರಿಗೆ. ಸೊ ನಾವು ಇಲ್ಲಿ ಬಂದು ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ಇಲ್ಲಿ ಒಳಗಡೆ ಅಂತೂ ನಿಜವಾಗ್ಲೂ ತುಂಬ ಜನ ಇದ್ದರು. ಒಂಥರ ಶೆಕೆ ಶೆಕೆ ಥರ ಆಗ್ತಾಯಿತ್ತು, ಅಷ್ಟು ಜನ ಇದ್ದರು. ಸೊ ಎಲ್ಲರಿಗೂ ನಿಧಾನಕ್ಕೆ ಪೂಜೆನ ಮಾಡಿ ಮಾಡಿಕೊಟ್ರು. ಇವಾಗ ನಾವು ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಅಲ್ಲೇ ಮಲ್ಲೇಶ್ವರ ದೇವಸ್ಥಾನದಲ್ಲೇ ಪ್ರಸಾದ ತಿಂದಿದ್ವಲ್ಲ, ಇಲ್ಲೊಂದು ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತ ಬಂದಿದ್ವಿ. ಸೊ ಇಲ್ಲಿ ಪಾಯಸ ಮತ್ತು ಪಲ್ಯ, ಹಪ್ಳ, ರೈಸ್ ಎಲ್ಲ ಮಾಡಿದರು. ಸೊ ನಾನು ಲೈಟಾಗಿ ತಿಂತಾಯಿದ್ದೀನಿ ರೈಸ್ನ. ಸೊ ಅದಾದಮೇಲೆ ಅಲ್ಲಿಂದ ಮುಗಿಸ್ಕೊಂಡು ನಾವಿವಾಗ ಉಚ್ಚಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ದೀಪನ ಹಚ್ತಾ ಇದ್ದೀವಿ. ಸೊ ನಾವು ವರ್ಷಕ್ಕೆ ಒಂದ್ಸಲ ಬಂದ್ರೂ ಮೂರು ದೇವಸ್ಥಾನಕ್ಕೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you.